ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ತಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ನಮನಗಳು. ಇಂದು ನಾವು ಚಿಂತಿಸುವ ವಿಷಯ ಇಂದು ನಮಗೆ ಬೇಕಾದ ಆಹಾರ. ನಮಗೆ ಬೇಕಾದ ಆಹಾರ ಈ ಜೀವಕ್ಕೆ ಆಧಾರವಾಗಿದೆ. ನಾವು ಜೀವಿಸಲು ಮತ್ತು ಗಟ್ಟಿಮುಟ್ಟಾಗಿ ಇರಲು ನಮಗೆ ಆಹಾರವು ಬೇಕು. ಆಹಾರಕ್ಕೂ ಈ ದೇಹಕ್ಕೂ ಹತ್ತಿರವಾದ ಸಂಬಂಧವಿದೆ. ಇಂತಹ ಒಂದು ಆಲೋಚನೆಯನ್ನು ನಾವು ಚಿಂತಿಸುವಾಗ ಲೋಕದಲ್ಲಿ ಸುಮಾರು 100 ಕೋಟಿಯಷ್ಟು ಜನ ಹಸಿವಿನಿಂದ, ಅಪೌಷ್ಟಿಕತೆಯಿಂದ, ಬಡತನದಿಂದ ನರಳುವಂಥ ಸಂಗತಿ ಸಹಿಸಲಾಗದಂಥ ಒಂದು ವಿಷಯವಾಗಿದೆ. ಇದನ್ನೇ ಅಥವಾ ಇದಕ್ಕೆ ನಾವು ಉತ್ತರ ಯೇಸುವಿನಲ್ಲಿ ಹುಡುಕುವ. ಸಂತ ಯೋಹಾನರು ಬರೆದ ಶುಭ ಸಂದೇಶ 6ನೇ ಅಧ್ಯಾಯ ವಾಕ್ಯಗಳು 1ರಿಂದ 15ರವರೆಗೆ ನಾವು ಹುಡುಕುವಂತೆ ಜನರು ಕೂಡ ಯೇಸುವನ್ನು ಹುಡುಕುತ್ತಾ ಇದ್ದಾರೆ. ಅನೇಕರು ಯೇಸುವನ್ನು ಹಿಂಬಾಲಿಸುತ್ತಾ ಇದ್ದಾರೆ. ಕಾರಣ, ಆತನು ಒಬ್ಬ ಪವಾಡ ಪುರುಷನಾಗಿದ್ದಾನೆ, ಅನೇಕರನ್ನು ಗುಣಪಡಿಸಿದ್ದಾನೆ ಮತ್ತು ಅನೇಕ ರೀತಿಯ ಪವಾಡಗಳನ್ನು ಮಾಡುವಂಥ ದೇವರ ಮನುಷ್ಯನಾಗಿದ್ದಾನೆ ಎಂದು ಜನರು ಅರಿತು ಆತನನ್ನು ಹಿಂಬಾಲಿಸಲು ಪ್ರಯತ್ನಿಸುತ್ತಾರೆ. ಪ್ರಭು ಯೇಸುವಿನೊಂದಿಗೆ ಆತನ ಶಿಷ್ಯರು ಕೂಡ ಇದ್ದಾರೆ. ಅಂದರೆ ಜನರು ಯೇಸುವಿನ ಹತ್ತಿರ ಇರಲು ಬಯಸುತ್ತಾ ಇದ್ದಾರೆ, ಶಿಷ್ಯರು ಕೂಡ ಯೇಸುವಿನ ಹತ್ತಿರ ಇರಲು ಬಯಸುತ್ತಾ ಇದ್ದಾರೆ. ಕಾರಣ, ಯೇಸುವಿನಲ್ಲಿ ಅವರಿಗೆ ಒಂದು ಉತ್ತರ ಸಿಗುತ್ತದೆ. ಯೇಸುವನ್ನು ಹುಡುಕುತ್ತಾ ಇರುವ ಈ ಜನರಿಗೆ ಪ್ರಭು ಯೇಸುವು ಅವರನ್ನು ನೋಡಿ ಅವರ ಜೀವನಕ್ಕೆ ಏನೆಲ್ಲ ಬೇಕೋ ಅದನ್ನೆಲ್ಲ ದಯಪಾಲಿಸುತ್ತಾರೆ. ಅಂಥದರಲ್ಲಿ ಬೇಕಾದಂಥ ಒಂದು ವಿಷಯ ಆಹಾರ. ಈ ಆಹಾರದ ಬಗ್ಗೆ ನಾವು ಚಿಂತಿಸುವಾಗ ಪಾಸ್ಕ ಹಬ್ಬವು ಹತ್ತಿರವಾಗಿರುವಂಥ ಸನ್ನಿವೇಶವೂ ಇದೆ. ಅದೇ ರೀತಿ ಪ್ರೇಷಿತರು ಕೂಡ ಯೇಸುವಿನ ಬಳಿಯಲ್ಲಿ ಇದ್ದಾರೆ. ಅದರೊಂದಿಗೆ ಜನರು ಕೂಡ ಯೇಸುವಿನಲ್ಲಿ ಬಳಿಯಲ್ಲಿ ಇರುವಾಗ ಒಬ್ಬ ಹುಡುಗನು 5 ರೊಟ್ಟಿಗಳನ್ನು, ಜವಗೋಧಿಯ ರೊಟ್ಟಿಗಳನ್ನು ಮತ್ತು ಎರಡು ಮೀನುಗಳನ್ನು ತೆಗೆದುಕೊಂಡು ಅಲ್ಲಿ ಬಂದಿರುವಂಥ ಸನ್ನಿವೇಶದಲ್ಲಿ ಹಲವು ಪ್ರಶ್ನೆಗಳು ಉದ್ಭವಿಸುತ್ತವೆ. ನಾವು ಆಹಾರವನ್ನು ಗಳಿಸುವುದಾದರೂ ಹೇಗೆ? ನಮ್ಮ ಮನೆಗೆ ಇತರರು ನೆಂಟರು ಬಂದಾಗ ಯಾವ ರೀತಿಯ ಆಹಾರವನ್ನು ಒದಗಿಸಿಕೊಡಬಹುದು? ಅದೇ ರೀತಿ ಹಸಿವಿನಿಂದ ಬಳಲುತ್ತಿರುವವರಿಗೆ ನಾವು ಹೇಗೆ ಸಹಾಯ ಮಾಡಬಹುದು? ಇಂತಹ ಅನೇಕ ಪ್ರಶ್ನೆಗಳು ನಮ್ಮಲ್ಲಿ ಉದ್ಭವಿಸಿದಾಗ ಯೇಸು ನಮಗೆ ಒಂದು ಮಾದರಿಯಾಗಿದ್ದಾರೆ. ಕಾರಣ, ಯೇಸು ಪ್ರಶ್ನೆಯಾಗಿ ಉಳಿಯಲಿಲ್ಲ, ಬದಲಾಗಿ ಒಂದು ಉತ್ತರವಾಗಿ ಮಾರ್ಪಡುತ್ತಾ ಆ ಒಂದು ಸಂದರ್ಶನ ನಮಗೂ ಕೂಡ ಒಂದು ಮುಖ್ಯ ಪಾಠವಾಗಿದೆ. ಯೇಸು ಫಿಲಿಪ್ಪನಿಗೆ ಕೇಳುತ್ತಾರೆ, ಇಷ್ಟು ಜನರಿಗೆ ತರುವುದಾದರೂ ಎಲ್ಲಿಂದ? ಫಿಲಿಪ್ಪನಿಗೆ ಅಂದ್ರೆಯನು ಹೇಳುತ್ತಾನೆ, ಇಲ್ಲಿ ಇರುವಂಥ ಹುಡುಗನಲ್ಲಿ 5 ಜವೆಗೋಧಿಯ ರೊಟ್ಟಿಗಳಿವೆ, 2 ಮೀನುಗಳಿವೆ ಎಂದು. ಇವೆಲ್ಲ ಪ್ರಶ್ನೆಗಳು ಉದ್ಭವಿಸುವಾಗ, ಇಂಥ ಸನ್ನಿವೇಶಗಳು ಉದ್ಭವಿಸುವಾಗ ನಮ್ಮಲ್ಲಿರುವ ಕಿಂಚಿತ್ತಿನಿಂದ ದೇವರು ತೆಗೆದುಕೊಂಡು ತಮ್ಮ ಅದ್ಭುತ ಮಹಾ ಕಾರ್ಯದಿಂದ ನಮಗೆ ಬೇಕಾದುದನ್ನು ಮತ್ತು ನಮ್ಮಿಂದ ಇತರರಿಗೆ ಬೇಕಾದುದನ್ನು ಕೂಡ ದಯಪಾಲಿಸುವಂಥ ಶಕ್ತಿ ದೇವರಲ್ಲಿದೆ ಎಂಬುದನ್ನು ಇಂದು ನಾವು ಸಂತ ಯೋಹಾನರು ಬರೆದ ಆ ಶುಭ ಸಂದೇಶದ 6ನೇ ಅಧ್ಯಾಯದಲ್ಲಿ ನೋಡುತ್ತೇವೆ. ಏನೂ ಇಲ್ಲದೆ ಜನರು ದೇವರ ಬಳಿ ಬರುತ್ತಾರೆ, ಯೇಸುವಿನ ಬಳಿ ಬರುತ್ತಾರೆ. ಯೇಸು ಅವರಿಗೇನೆಲ್ಲ ಬೇಕೋ ಅದನ್ನು ದಯಪಾಲಿಸುತ್ತಾರೆ. ಆದರೆ ಜನರು ಇನ್ನೂ ಜೀವನದಲ್ಲಿ ಗಳಿಸಲು ಯೇಸುವನ್ನು ಬಂಧಿಸಲು ಪ್ರಯತ್ನಿಸಿದಾಗ ಯೇಸು ಅವರಿಂದ ಬಿಡಿಸಿಕೊಂಡು ನಿರ್ಜನ ಪ್ರದೇಶಕ್ಕೆ ಹೋಗಿ, ಪರ್ವತಕ್ಕೆ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡಲು ಪ್ರಯತ್ನಿಸುತ್ತಾರೆ. ನಮಗೆ ಈ ಲೋಕದ ಆಹಾರ ಹತ್ತಿರವಾಗಿರಬಹುದು, ಆದರೆ ಪ್ರಭು ಯೇಸುವಿಗೆ ತಮ್ಮ ತಂದೆಯೊಡನೆ ಮಾತನಾಡುವಂಥದ್ದೇ ಅದೇ ಒಂದು ಆಹಾರವಾಗಿದೆ. ಪ್ರಿಯರೇ, ನಾವು ಕೂಡ ಪ್ರಭು ಯೇಸು ದೇವರೊಡನೆ ಸಂಭಾಷಣೆ ಮಾಡಿದಂತೆ ನಾವು ಕೂಡ ಪ್ರಭು ಯೇಸುವಿನ ಪರಮ ಪ್ರಸಾದದಲ್ಲಿ ಕಂಡು ಅದನ್ನು ಪೂಜಿಸಿ ಅದನ್ನು ಸೇವಿಸಿ ಅವರಂತೆ ಮಾರ್ಪಡಲು ನಾವು ಮುನ್ನಡೆಯಬೇಕು ಮತ್ತು ಹಾತೊರೆಯಬೇಕು ಎಂಬುದನ್ನೇ ಸಂತ ಪೌಲರು ಎಫೆಸದವರಿಗೆ ಹೇಳಿದಂತೆ ನಮಗೂ ಹೇಳುತ್ತಾ ಇದ್ದಾರೆ. ಎಫೆಸಿಯವರಿಗೆ ಬರೆದ ಪತ್ರದಲ್ಲಿ 4ನೇ ಅಧ್ಯಾಯ ವಾಕ್ಯಗಳು 1ರಿಂದ 6ರವರೆಗೆ ಸಂತ ಪೌಲರು ತಿಳಿಸುತ್ತಾ ಇದ್ದಾರೆ. ನಮಗಿರುವುದು ಒಂದೇ ದೇಹ, ನಮಗಿರುವುದು ಒಂದೇ ಆತ್ಮ. ಆ ಒಂದೇ ದೇಹ ಒಂದೇ ಆತ್ಮದಿಂದ ನಾವೆಲ್ಲರೂ ಒಗ್ಗಟ್ಟಿನಿಂದ ಶಾಂತಿ ಸಮಾಧಾನದಿಂದ ಇದ್ದು ಇರಬಹುದು ಮತ್ತು ಎಲ್ಲ ರೀತಿಯ ಅನುಭವಗಳನ್ನು ಪಡೆದು ದೇವರಿಗೆ ನಮ್ಮನ್ನೇ ಸಂಪೂರ್ಣವಾಗಿ ಸಮರ್ಪಿಸುತ್ತಾ ಯೋಗ್ಯ ರೀತಿಯ ವಿಶ್ವಾಸದ ಜೀವನವನ್ನು ನಾವು ಜೀವಿಸಬಹುದು ಎಂದು ಸಂತ ಪೌಲರು ಎಫೆಸದವರಿಗೆ ತಿಳಿಸಿದಂತೆ ನಮಗೂ ಕೂಡ ತಿಳಿಸುತ್ತಾ ಇದ್ದಾರೆ. ಅದೇ ಅಲ್ಲ, ಅದಕ್ಕಿಂತ ಮಿಗಿಲಾಗಿಯೂ ಕೂಡ ನಾವು ಎರಡನೇ ಅರಸನ ಗ್ರಂಥದಲ್ಲಿ ನೋಡುತ್ತಾ ಇದ್ದೇವೆ, ಹೇಗೆ ಎಲೀಷನು ತನ್ನ ಆ ಸೇವಕ ಹುಡುಗನ ಮುಖಾಂತರ, ಗಿಹೀಜನ ಮುಖಾಂತರ 2 ಜವೆಗೋಧಿಯ ರೊಟ್ಟಿ, 20 ಜವೆಗೋಧಿಯ ರೊಟ್ಟಿಗಳನ್ನು ಮತ್ತು ಇತ್ತಿತರ ಆ 20 ಜವೆಗೋಧಿಯ ರೊಟ್ಟಿಗಳನ್ನು ತನ್ನ ಬಳಿಯಲ್ಲಿದ್ದ 100 ಜನರಿಗೆ ಅದನ್ನು ವಿತರಿಸುವುದರ ಮುಖಾಂತರ ಅವರ ಒಂದು ಹಸಿವನ್ನು ಕೂಡ ನೀಗಿಸುತ್ತಾನೆ. ನಮ್ಮ ಜೀವನದಲ್ಲಿ ಕೂಡ ನಾವು ನಮ್ಮಲ್ಲಿರುವುದನ್ನು ನಾವು ಇತರರೊಡನೆ ಹಂಚಿಕೊಂಡಾಗ ಅನೇಕ ರೀತಿಯ ಅದ್ಭುತಗಳನ್ನು, ಶಾಂತಿಯುತವಾದ ಜೀವನವನ್ನು ನಾವು ಗಳಿಸಲು ಸಾಧ್ಯವಾಗುತ್ತದೆ. ಪ್ರಿಯರೇ, ಇದನ್ನೇ ಅರ್ಥ ಮಾಡಿಕೊಳ್ಳಲು ಒಂದು ರೂಪದ ಒಂದು ಕಥೆಯನ್ನು ನಾನು ನಿಮಗೆ ಹೇಳುತ್ತೇನೆ. ಒಬ್ಬ ಶ್ರೀಮಂತ ಬಾಲಕ ತಾನು ಒಂದು ರೀತಿಯ ಹಳೆಯ ಸಂಪ್ರದಾಯದ ವಸ್ತುಗಳನ್ನು ಗಳಿಸುವ ಅಥವಾ ಶೇಖರಿಸುವಂಥ ಒಂದು ಗುಣವಿರುತ್ತದೆ. ತನ್ನ ತಂದೆ ತಾಯಿ ಒಂದು ದಿನ ಸಂತೆಗೆ ಹೋದಾಗ ಅಲ್ಲಿ ಒಂದು ಅವನ ರೀತಿ ಅಪರೂಪದ ಒಂದು ಕನ್ನಡಿಯನ್ನು ನೋಡುತ್ತಾನೆ. ಆ ಅಪರೂಪದ ಕನ್ನಡಿಯನ್ನು ತನ್ನ ತಂದೆಯ ಮುಖಾಂತರ ಕೊಂಡುಕೊಂಡು ತನ್ನ ಒಂದು ಕೋಣೆಯಲ್ಲಿ ಇಡುತ್ತಾನೆ. ಆ ಕೋಣೆಯಲ್ಲಿಟ್ಟ ಕನ್ನಡಿಯಲ್ಲಿ ಆತನು ತನ್ನ ಮುಖವನ್ನು ನೋಡಿದಾಗ ಅದು ಒಂದು ರೀತಿಯ ದುಃಖಭರಿತವಾದ ಮುಖವಾಗಿರುತ್ತದೆ. ಆದ್ದರಿಂದ ಆ ಹುಡುಗನು ತನ್ನಲ್ಲಿರುವ ಆಟಿಕೆಗಳನ್ನು ಆಟ ಆಡುತ್ತಾ ಅಥವಾ ತನ್ನಲ್ಲಿದ್ದ ಹಣವನ್ನು ವೆಚ್ಚ ಮಾಡಿ ಒಂದು ರೀತಿಯ ತಿಂಡಿಗಳನ್ನು, ದಿನಸುಗಳನ್ನು ಕೊಂಡುಕೊಂಡು ತಿನ್ನುತ್ತಾ ಪುನಃ ಬಂದು ಕನ್ನಡಿಯಲ್ಲಿ ನೋಡುತ್ತಾನೆ. ಆಗಲೂ ಕೂಡ ಅವನ ಮುಖವು ಇನ್ನೂ ದುಃಖಭರಿತವಾದ ಮುಖವಾಗಿ ಕಾಣುತ್ತದೆ. ತದನಂತರ ಆ ಹುಡುಗನು ಬೀದಿಯಲ್ಲಿ ಆಟ ಆಡುತ್ತಾ ಹೋಗ್ತಾ ಇರುವಾಗ ಈ ಶ್ರೀಮಂತ ಹುಡುಗನು ಒಂದು ರೀತಿಯ ಚಿಕ್ಕ ಮಗುವನ್ನು ನೋಡುತ್ತಾ, ಅಳುತ್ತಾ ಇರುವಂಥ ಮಗುವನ್ನು ನೋಡುತ್ತಾನೆ. ಆ ಮಗುವನ್ನು ಕಂಡು ಇವನಿಗೆ ಸ್ವಲ್ಪ ಕನಿಕರ ಬರ್ತದೆ. ಮಗುವಿನ ಹತ್ತಿರ ಹೋಗಿ ತನ್ನಲ್ಲಿದ್ದ ಆಟಿಕೆ ಸಾಮಾನುಗಳನ್ನು ಕೊಡ್ತಾನೆ. ಆದರೂ ಮಗು ಅಳುವನ್ನು ನಿಲ್ಲಿಸುವುದಿಲ್ಲ. ತನ್ನಲ್ಲಿರೋ ಹಣವನ್ನು ಕ್ರಯ ಮಾಡುತ್ತಾ ಕೆಲವೊಂದು ತಿಂಡಿ ತಿನಿಸುಗಳನ್ನು ತಂದು ಆ ಸಣ್ಣ ಹುಡುಗನಿಗೆ ಕೊಡುತ್ತಾನೆ. ಆದರೂ ಆ ಸಣ್ಣ ಹುಡುಗನು, ಬಾಲಕನು ಅಳುವನ್ನು ನಿಲ್ಲಿಸುವುದಿಲ್ಲ. ಕೊನೆಗೆ ಅವನಿಗೆ ಕೇಳುತ್ತಾನೆ, ಅಳುವಿನ ಕಾರಣವಾದರೂ ಏನು ಎಂದು. ಆ ಸಣ್ಣ ಬಾಲಕನು ಹೇಳುತ್ತಾನೆ, ಚಿಕ್ಕ ಹುಡುಗನು ಹೇಳುತ್ತಾನೆ, ತಾನು ತನ್ನ ತಂದೆ ತಾಯಿಯರನ್ನು ಕಳೆದುಕೊಂಡಿದ್ದರಿಂದ ಅವನಿಗೊಂದು ರೀತಿಯ ಭಯವಾಗುತ್ತಾ ಇದೆ. ಆ ಒಂದು ಭಯವನ್ನು ನಿವಾರಿಸಲು ಇವನ ಒಂದು ಸಹಾಯದ ಮುಖಾಂತರ ಈ ಶ್ರೀಮಂತ ಹುಡುಗ ಅವನ ತಂದೆ ತಾಯರನ್ನು ಹುಡುಕುತ್ತಾ ಆ ಕೊನೆಗೆ ಅವರ ತಂದೆ ತಾಯರ ಹತ್ರ ಈ ಹುಡುಗನನ್ನು ಸೇರಿಸಿದಾಗ ಇವನಲ್ಲಿ ಒಂದಲ್ಲ ಒಂದು ರೀತಿಯ ತೃಪ್ತಿಯ ಮನೋಭಾವನೆ ಉಂಟಾಗುತ್ತದೆ. ತನ್ನ ಕೋಣೆಗೆ ಬಂದಾಗ ಆ ಕನ್ನಡಿಯಲ್ಲಿ ಪುನಃ ಇನ್ನೊಮ್ಮೆ ತನ್ನ ಮುಖವನ್ನು ನೋಡುತ್ತಾನೆ. ಅವನು ಆ ಮುಖವನ್ನು ನೋಡುವಾಗ ತನ್ನ ದೇಹದಿಂದ ಆ ಹೊಳಪಿನಂಥ ಆ ಒಂದು ಬೆಳಕು ಬಂದು ಇಡೀ ರೂಮನ್ನು, ಇಡೀ ಒಂದು ಕೋಣೆಯನ್ನೇ ಆ ಒಂದು ಶೋಭೆಯ ರೀತಿಯಲ್ಲಿ ತುಂಬುವಂಥ ಆ ಒಂದು ಪಾರದರ್ಶಕವಾದ ಆ ಒಂದು ತನ್ನ ಮುಖಚರ್ಯೆಯನ್ನು ಈ ಶ್ರೀಮಂತ ಬಾಲಕನು ಕನ್ನಡಿಯಲ್ಲಿ ನೋಡುತ್ತಾನೆ. ಇವೆಲ್ಲವೂ ಕಂಡಾಗ ಆ ಬಾಲಕನಿಗೆ ಅರ್ಥವಾಗುತ್ತದೆ, ನಿಜವಾದ ಸಂತೋಷವು ಹೇಗೆ ಬರಬಹುದೆಂದು. ತನ್ನಲ್ಲಿರುವುದನ್ನು ಇತರರಲ್ಲಿ ಹಂಚಿಕೊಳ್ಳುವುದರ ಮುಖಾಂತರ ಈ ಬಾಲಕನು ಒಂದು ರೀತಿಯ ಶೋಭೆಯ ಅಥವಾ ಒಂದು ರೀತಿಯ ತೃಪ್ತಿಯ ಆ ಮುಖಚರ್ಯೆಯನ್ನು ಕನ್ನಡಿಯಲ್ಲಿ ನೋಡುವಂತಾಗುತ್ತದೆ. ಆದ್ದರಿಂದ ಪ್ರಿಯರೇ, ಯೇಸುವೆ ನಮಗೆ ಉತ್ತರ ಆಗಿರುವಾಗ ಯೇಸು ಕೂಡ ನಾವು ಈ ಲೋಕದ ಕುಂದುಕೊರತೆಗಳಿಗೆ ಉತ್ತರವಾಗಿರಬೇಕೆಂದು ಆಶಿಸುತ್ತಾರೆ. ಯೇಸು ನಮಗೆ ಆ ಶಕ್ತಿಯನ್ನು ನೀಡಿದ್ದಾರೆ. ದೀಕ್ಷಾ ಸ್ನಾನದ ಮುಖಾಂತರ, ಪವಿತ್ರಾತ್ಮರ ವರಗಳ ಮುಖಾಂತರ, ಆ ಒಂದೇ ದೇಹವನ್ನು ನಾವು ಸ್ವೀಕರಿಸುವುದರ ಮುಖಾಂತರ, ಪರಮ ಪ್ರಸಾದದ ಕೊಡುಗೆಯ ಮುಖಾಂತರ ದೇವರು ನಮಗೆ ಬೇಕಾದ ಎಲ್ಲ ಶಕ್ತಿಯನ್ನು ದಯಪಾಲಿಸುತ್ತಾ ಇದ್ದಾರೆ ಎಂದು ಸಂತ ಪೌಲರು ಎಫೆಸದವರಿಗೆ ಹೇಳಿದಂತೆ ಇಂದು ನಮಗೂ ಕೂಡ ಹೇಳುತ್ತಾ ಇದ್ದಾರೆ. ಆ ಯೇಸುವಿನಲ್ಲಿ ನಮಗೆ ಎಲ್ಲ ಪ್ರಶ್ನೆಗಳಿಗೆ ಸಿಗುವ ಉತ್ತರವೂ ಇದೆ. ಆ ಯೇಸುವಿನಲ್ಲಿ ನಮಗೆ ಸಿಗಬೇಕಾದ ಆಹಾರವೂ ಆ ಒಂದು ಹುಡುಕಾಟವೂ ಇದೆ. ಆ ಯೇಸುವಿನಲ್ಲಿ ನಮಗೆ ಸಿಗಬೇಕಾದ ಸಂತೋಷವೂ ಇದೆ, ಶಾಂತಿ ಸಮಾಧಾನ ಇದೆ ಎಂದು ನಾವು ಇಂದು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಆದ್ದರಿಂದ ಪ್ರಿಯರೇ, ಈ ಒಂದು ಹುಡುಕಾಟ ನಮ್ಮದಾಗಲಿ, ಅದಕ್ಕೆ ಬೇಕಾದ ಎಲ್ಲ ಆಶೀರ್ವಾದವು ದೇವರು ನಮಗೆ ದಯಪಾಲಿಸಲಿ ಎಂದು ಭಕ್ತಿಯಿಂದ ಪ್ರಾರ್ಥಿಸುವ. ಆಮೇನ್.